ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ, ಅತ್ಯಂತ ಜನಪ್ರಿಯ ಮತ್ತು ವಿಶೇಷವಾದಂತ ಸಿಹಿ ತಿಂಡಿಗಳಲ್ಲಿ ಒಂದು ಫೇಣಿ. ಇದನ್ನ ಮದುವೆ ಮನೆ ಊಟಗಳಲ್ಲಿ, ಕೆಲವು ವಿಶೇಷ ಸಮಾರಂಭಗಳಲ್ಲಿ, ಜೊತೆಗೆ ಸ್ವೀಟ್ ಶಾಪ್ಸ್ ನಲ್ಲಿ ತಿಂದಿರ್ತೀವಿ. ಕೆಲವರು ಇದನ್ನ ದೀಪಾವಳಿ ಹಬ್ಬ ಟೈಮಲ್ಲಿ ಮನೆಗಳಲ್ಲಿ ಮಾಡ್ಕೊಳ್ತಾರೆ. ಇದನ್ ಮಾಡೋದು ಒಂದು ಕಲೆ ಅಂತಾನೆ ಹೇಳ್ಬೋದು. ಇದನ್ ಮಾಡ್ಬೇಕಾದ್ರೆ ತಾಳ್ಮೆ, ಸಹನೆ ಅನ್ನೋದು ತುಂಬಾನೇ ಮುಖ್ಯವಾಗಿರುತ್ತೆ. ಒಂದು ಕಪ್ ಚಿರೋಟಿ ರವೆಗೆ ಅರ್ಧ ಕಪ್ಪು ಮೈದಾ ಹಿಟ್ಟು, ಚಿಟಿಕೆ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಳ್ತಾ ಈ ಹದ ಬರೋ ತರ ಕಲಸಿ ಒದ್ದೆ ಬಟ್ಟೆಯಿಂದ ಮುಚ್ಚಿ ಅರ್ಧ ಗಂಟೆ ನೆನೆಯೋದಕ್ ಬಿಡ್ಬೇಕು. ಇನ್ನೊಂದು ಕಡೆ ಎಣ್ಣೆಗೆ ಸರಿಸಮವಾಗಿ ತುಪ್ಪ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೊಂಡು ಮಿಕ್ಸ್ ಮಾಡಿಟ್ಕೊಳ್ಳಿ. ನೆನೆ ಹಾಕಿದ್ದ ಹಿಟ್ಟನ್ನ ಈ ರೀತಿ ಸಾಫ್ಟ್ ಆಗೋವರೆಗೂ ಎರಡು ಮೂರ್ ಸರಿ ಕಲ್ಲಲ್ಲೇ ಮಡಚ್ಕೊಳ್ತಾ ಕುಟ್ಕೊಳ್ಬೇಕಾಗುತ್ತೆ. ನಂತರ ಇದನ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡು ಈ ರೀತಿ ಮಧ್ಯದಲ್ಲಿ ಹೋಲ್ ಮಾಡಿ ಇದನ್ನ ಎಣ್ಣೆ ತುಪ್ಪ ಮಿಶ್ರಣದೊಳಗಡೆ ಅದ್ದಿ ಅರ್ಧ ಗಂಟೆ ನೆನ್ಸ್ಕೊಳ್ಳಿ. ನಂತರ ಇದನ್ನ ಒಂದೊಂದಾಗಿ ತಗೊಂಡು ಈ ರೀತಿ ನಿಧಾನವಾಗಿ ಎಳೆದು ಮಡಚಿ ಎಳೆದು ಮಡಚಿ ಈ ತರ ಎಂಟು ಎಳೆಗಳನ್ನ ಮಾಡ್ಕೊಂಡು ಹದಿನೈದು ನಿಮಿಷ ಮತ್ತೆ ಇದನ್ನ ನೆನ್ಸ್ಕೊಳ್ಬೇಕು. ಮತ್ತೆ ಇದನ್ನ ಇದೇ ರೀತಿ ಎಳೆದು ಮಡಚಿ ಎಳೆದು ಮಡಚಿ ಹದಿನಾರು ಎಳೆಗಳು ಮಾಡ್ಕೋಬೇಕು. ನಂತರ ಹದಿನೈದು ನಿಮಿಷ ನೆನೆ ಹಾಕೊಂಡು ಇದೇ ರೀತಿ ಕನಿಷ್ಠ ಅಂದ್ರೂ ಹತ್ತರಿಂದ ಹನ್ನೆರಡು ಸರಿ ಎಳೆದು ಮಡಚಿ ಎಳೆದು ಮಡಚಿ ಹದಿನೈದು ನಿಮಿಷ ನೆನೆ ಹಾಕಿದ್ಮೇಲೆ ನಂತರ ಇದು ಈ ರೀತಿ ದಾರ ತರ ಎಳೆ ಎಳೆಯಾಗಿ ಬಂದಿರುತ್ತೆ. ಇದು ಎಷ್ಟೊತ್ತು ನೆನೆಸ್ತೀವೋ ಅಷ್ಟು ಎಳೆಗಳು ಕಟ್ಟಾಗ್ದಾಗೆ ಚೆನ್ನಾಗಿ ಬರುತ್ತೆ. ಕೊನೆದಾಗಿ ಇದನ್ನ ಈ ರೀತಿ ಅಗ್ಲಕ್ಕೆಳೆದು ಕಾದಿರೋ ಎಣ್ಣೆನ ಸಿಮ್ಮಲ್ಲಿಟ್ಟು ಮೇಲ್ ಬರ್ತಿರುವಂತ ಎಳೆಗಳನ್ನ ಈ ರೀತಿ ನಿಧಾನವಾಗಿ ನಾಜೂಕಾಗಿ ಬಿಡಿಸ್ಕೊಳ್ತಾ ಎರಡ್ ನಿಮಿಷ ಎಣ್ಣೆಲಿ ಕರೆದು ತಕ್ಕೊಂಡ್ರೆ ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ, ವಿಶೇಷ ಮತ್ತು ಅತ್ಯಂತ ಜನಪ್ರಿಯ ಸಿಹಿ ತಿಂಡಿ ಫೇಣಿ ತಯಾರಾಗುತ್ತೆ. ಇದ್ರ ಮೇಲೆ ಸಕ್ಕರೆ ಪುಡಿನ ಉದುರಿಸ್ಕೊಂಡು ಬಿಸಿ ಬಿಸಿ ಬಾದಾಮ್ ಹಾಲನ್ನ ಹಾಕಿ ಮೇಲೆ ಬೂಂದಿ ಅಥವಾ ಲಾಡುನ ಹಾಕೊಂಡು ತಿಂತಾ ಇದ್ರೆ ಅಂತೂ ಅದ್ಭುತವಾಗಿರುತ್ತೆ, ಸ್ವರ್ಗ ಅಂತಾನೆ ಹೇಳ್ಬೋದು.